ಮಂಗಳೂರಿನ ಉರ್ವದ ಕೋಟೆ ಕಣಿಯ ದರೋಡೆ ಪ್ರಕರಣವನ್ನ ಐದೇ ಗಂಟೆಗಳಲ್ಲಿ ಭೇದಿಸಿದ ಉರ್ವ ಪೊಲೀಸರಿಗೆ ಪ್ರಶಂಸೆಯ ಸುರಿಮಳೆ ಸಿಕ್ಕಿದೆ. ಇದರ ಜೊತೆ ಅದೇ ದಿನ ನಡೆದಿದ್ದ ಕಳ್ಳತನ ಪ್ರಕರಣವನ್ನು ಕಂಕನಾಡಿ ಪೊಲೀಸರು ಅದೇ ದಿನ ಭೇದಿಸಿದ್ದಾರೆ. ಕಪಿತಾಲ್ ನಿಯೋದ ಉಮರ್ ಫಾರೂಕ್ ಎಂಬವರ ದಿನಸಿ ಅಂಗಡಿಯಲ್ಲಿ ಹತ್ತು ಲಕ್ಷ ಕದ್ದು ಪರಾರಿಯಾಗಿದ್ದ ಆರೋಪಿಗಳನ್ನ ಅದೇ ದಿನ ರಾತ್ರಿ ಹನ್ನೊಂದು ಗಂಟೆಗೆ ಬಂಧಿಸಲಾಗಿದೆ. ಇದು ಕೂಡ ದರೋಡೆ ಪ್ರಕರಣದಂತೆ ರೋಚಕವಾಗಿದ್ದು, ಕಂಕನಾಡಿ ಇನ್ಸ್ಪೆಕ್ಟರ್ ನಾಗರಾಜ್ ಅವರನ್ನ ನಗರ ಪೊಲೀಸ್ ಆಯುಕ್ತರು ಪ್ರಶಂಸಿಸಿದ್ದಾರೆ.
ನೋಟ್ ತಗೊಳ್ಬೇಕಾ?
ದರೋಡೆ ಪ್ರಕರಣದಿಂದ ಮಂಗಳೂರು ನಗರ ಬೆಚ್ಚಿ ಬಿದ್ದಿರುವ ಸಮಯದಲ್ಲೇ ನಡೆದಿದ್ದ ಈ ಕಳ್ಳತನ ಪ್ರಕರಣ ಕೂಡ ಪೊಲೀಸರಿಗೆ ಸವಾಲಾಗಿತ್ತು. ಆದರೆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಕಂಕನಾಡಿ ಪೊಲೀಸರು ಅಲ್ಲಿನ ಸಿಸಿಟಿವಿ ಪರಿಶೀಲಿಸಿ ಇಬ್ಬರು ಖದೀಮರ ಕೆಲಸ ಅನ್ನೋದನ್ನ ಖಚಿತಪಡಿಸಿಕೊಂಡಿದ್ದರು. ಬಳಿಕ ವಿಚಾರಣೆ ಆರಂಭಿಸಿದ ಪೊಲೀಸರಿಗೆ ಆಟೋ ಚಾಲಕರೊಬ್ಬರ ಮೂಲಕ ಇಬ್ಬರು ಹಿಂದಿ ಮಾತನಾಡುವವರು ರೈಲ್ವೆ ನಿಲ್ದಾಣಕ್ಕೆ ಹೋಗಿರುವ ಮಾಹಿತಿ ಸಿಕ್ಕಿದೆ. ಇದೇ ಆಧಾರದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಹುಡುಕಾಟ ನಡೆಸಿದ ಪೊಲೀಸರು ಅಲ್ಲಿನ ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಶಂಕಿತ ಇಬ್ಬರು ವ್ಯಕ್ತಿಗಳು ಎರ್ನಾಕುಲಂ ಟು ಪೂನಾ ರೈಲು ಹತ್ತಿದ್ದು ಗೊತ್ತಾಗಿದೆ. ದರೋಡೆ ಪ್ರಕರಣದಲ್ಲಿ ಹಾಸನ ಪೊಲೀಸರ ಸಹಾಯ ಪಡೆದಂತೆ ಇಲ್ಲೂ ಕೂಡ ಪೂನಾ ರೈಲ್ವೆ ಪೊಲೀಸರ ಸಹಾಯ ಪಡೆದು ರಾತ್ರಿ ಹನ್ನೊಂದು ಗಂಟೆಯ ವೇಳೆಗೆ ಆರೋಪಿಗಳನ್ನ ಪೂನಾ ರೈಲು ನಿಲ್ದಾಣದಲ್ಲಿ ಬಂಧಿಸಿದ್ದಾರೆ. ಆರೋಪಿಗಳು ಉತ್ತರ ಪ್ರದೇಶದವರಾಗಿದ್ದು ಕಳ್ಳತನ ಮಾಡಲೆಂದೇ ಮಂಗಳೂರಿಗೆ ಬಂದಿರುವುದಾಗಿ ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ದಾರೆ.
ಕಂಕನಾಡಿ ಕೆಪಿತಾನಿ ಹತ್ರ ಒಂದು ಪ- ಪ್ರಕರಣ ದಾಖಲಾಗಿತ್ತು. ಅಲ್ಲಿ ಒಬ್ಬ ಆ, ಉಮರ್ ಫಾರೂಕ್ ಅವ್ರದ್ದು ಒಂದು ಅಂಗಡಿಯಲ್ಲಿ ಯಾರೋ ಒಬ್ಬ ಇಬ್ಬರು ಜನ ನುಗ್ಗಿ ಮನೆ ಅವ್ರ ಶಾಪಿಂದ ಸುಮಾರು ಹತ್ತು ಲಕ್ಷ ಕ್ಯಾಶ್ ಕಳ್ತನ ಮಾಡಿ ಹೋಗಿದ್ರು. ಈ ಇನ್ಸಿಡೆಂಟ್ ಎಂಟನೇ ತಾರೀಕು ರಾತ್ರಿ ರಿಪೋರ್ಟ್ ಆಗಿತ್ತು. ಬೆಳಿಗ್ಗೆ ನಮ್ಮೆಲ್ಲರಿಗೆ ಇದು ಮಾಹಿತಿ ಬಂತು. Immediately Kankanady inspector Shri T D Nagaraj ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಆಮೇಲೆ ಅವರು ಮತ್ತು ಅವ್ರದ್ದು ಕ್ರೈಮ್ ಟೀಮ್ ಇಮಿಡಿಯೇಟ್ಲಿ ಈ ಕೇಸ್ ಮೇಲೆ ಭಾಳ ಸಿನ್ಸಿಯರ್ಲಿ ಇನ್ವಾಲ್ವ್ ಆಗಿ ಆ, ಪತ್ತೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಆ, ವಿಚಾರಣೆ ಮಾಡುವಾಗ ಒಬ್ಬರು ಅವ್ರಿಗೆ ಹೇಳಿದರು ದಟ್ ಇಬ್ಬರು ಹಿಂದಿ ಮಾತಾಡೋರು ಅರ್ಲಿ ಮಾರ್ನಿಂಗ್ ಆಟೋ ರಿಕ್ಷಾ ಮುಖಾಂತರ ರೈಲ್ವೆ ಸ್ಟೇಷನ್ ಕಡೆ ಹೋಗಿದ್ದಾರೆ. ಸೊ ಇಮಿಡಿಯೇಟ್ಲಿ ನಮ್ಮ ಇನ್ಸ್ಪೆಕ್ಟರ್ ಶ್ರೀ ಟಿ ಡಿ ನಾಗರಾಜ್ ಮತ್ತು ಅವ್ರ ತಂಡ ರೈಲ್ವೆ ಸ್ಟೇಷನ್ ಗೆ ಭೇಟಿ ಕೊಟ್ಟು ಅಲ್ಲಿ ಎಲ್ಲ C C T V footage ಪರಿಶೀಲನೆ ಮಾಡಿ, ಅರ್ಲಿ ಮಾರ್ನಿಂಗ್ ಆ ಟ್ರೈನಿಂದ ಯಾರು ಸಸ್ಪಿಷಿಯಸ್ ಮೂವ್ಮೆಂಟ್ ಏನಾದರೂ ಮಾಡಿದ್ದಾರೆ. ಸೊ ಅವರು ಸತತವಾಗಿ ಎರಡು ಮೂರು ತಾಸು ಕೂತ್ಕೊಂಡು ಎಲ್ಲ ಟ್ರೈನ್ ಮೂವ್ಮೆಂಟ್ ವಾಚ್ ಮಾಡಿ ಅವ್ರಿಗೆ ಒಂದು ಕ್ಲೂ ಸಿಕ್ತು. ಆ, ಯಾವ ರೀತಿ ಅನ್ನ ಬಿ ಎಚ್ ಟ್ರೇಡರ್ಸ್ ಉಮರ್ ಫಾರೂಕ್ ಅಂಗಡಿಯಲ್ಲಿ ಅನ್ನ ಒಂದು ಸಸ್ಪಿಷಿಯಸ್ದು ಅನ್ನ ಡಿಸ್ಕ್ರಿಪ್ಷನ್ ಇತ್ತು, ಫಿಸಿಕಲ್ ಡಿಸ್ಕ್ರಿಪ್ಷನ್. ಆ ಮ್ಯಾಚಿಂಗ್ ಡಿಸ್ಕ್ರಿಪ್ಷನಲ್ಲಿ ಒಂದು ಟ್ರೈನಲ್ಲಿ ಇಬ್ಬರು ಹತ್ತಾಯಿದ್ರು. So that train was Ernakulam Pune Express. So Ernakulam Pune ಎಕ್ಸ್ಪ್ರೆಸ್ಗೆ ಆಮೇಲೆ ಅವರು ಪೂರ್ತಿ ಅಲ್ಲಿ ಆ, ಸ್ಥಳೀಯ ರೈಲ್ವೆ ಅಧಿಕಾರಿ ಜೊತೆಗೆ ಆ ರೈಲ್ ಅಲ್ಲಿ ಯಾರ್ಯಾರು ಹತ್ತಿದ್ದಾರೆ ಮತ್ತು ಆ ಪರ್ಟಿಕ್ಯುಲರ್ ಬೋಗಿಯಲ್ಲಿ ಯಾರು ಇದ್ದಾರೆ ವೆರಿಫೈ ಮಾಡಿದ ನಂತರ, after three to four hours of continuous work ಅವ್ರಿಗೆ ಯಾವ ಪರ್ಟಿಕ್ಯುಲರ್ ಸೀಟ್ ಮೇಲೆ ಇಬ್ಬರು ಜನ ಕೂತಿದ್ರು ಅದ್ರ ಬಗ್ಗೆ ಖಚಿತ ಮಾಹಿತಿ ಸಿಕ್ತು. ಟ್ರೈನ್ ಆಲ್ಮೋಸ್ಟ್ ಸತಾರಾ ಪಾಸ್ ಆಗಿತ್ತು. So next stop was Pune. So ನಾವು ಇಮಿಡಿಯೇಟ್ಲಿ ಅಲ್ಲಿ G R P S P ಅವ್ರ ಜೊತೆ ಮಾತಾಡಿ ಆ, ಅವ್ರಿಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಅವರು ಇಮಿಡಿಯೇಟ್ಲಿ ತಮ್ಮ ಅಧಿಕಾರಿಗಳಿಗೆ ಅಲ್ಲಿ ನೇಮಕ ಮಾಡಿ, as soon as the train stopped, ಆ ಸಂಬಂಧಪಟ್ಟ ಆ, ಇದು ಆ ಫೋಟೋಗ್ರಾಫ್ ಮ್ಯಾಚಿಂಗ್ ಮತ್ತು ಯಾವ ಅವ್ರ ಸೀಟ್ ಮೇಲೆ ಕೂತಿದ್ರು ಅವರಿಬ್ಬರಿಗೆ ತಕ್ಷಣ ಅರೆಸ್ಟ್ ಮಾಡಿದರು. ಸೊ ರಾತ್ರಿ ಹನ್ನೊಂದು ಹನ್ನೊಂದುವರೆಗೆ ಈ ಮಾಹಿತಿ ನಮಗೆ ಸಿಕ್ತು ದಟ್ ಇಬ್ಬರು ಮಂದಿಗೆ ನಾವು ಸೆಕ್ಯೂರ್ ಮಾಡಿದ್ದೀವಿ. ಆಮೇಲೆ when we verified through the video call, ನಮಗೆ ಕನ್ಫರ್ಮ್ ಆಯಿತು.